ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಿಂಫೋನಿ ಸ್ವರ ಪ್ರತಿಷ್ಠಾನ ಸಂಸ್ಥೆ ವತಿಯಿಂದ ತೃತೀಯ ವರ್ಷದ ರಾಜ ಪುನೀತೋತ್ಸವ ಕಾರ್ಯಕ್ರಮವು ಅದ್ದೂರಿಯೊಂದಿಗೆ ಅರ್ಥಪೂರ್ಣವಾಗಿ ಮೂಡಿಬಂದಿತು. ಪ್ರಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಗಾಯಕಿಯರಿಂದ ಗಾಯನ ಮತ್ತು ನೃತ್ಯ ಕಲಾವಿದರಿಂದ ವಿಶೇಷ ಸಂಗೀತ ರಸ ಸಂಜೆ ಕಾರ್ಯಕ್ರಮವು ಸೊಗಸಾಗಿ ಮೂಡಿಬಂದು ಕಲಾರಸಿಕರಿಗೆ ಔತಣ ಉಂಟು ಮಾಡಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಖ್ಯಾತ ಚಲನಚಿತ್ರ ಪ್ರಣಯ ರಾಜ ನಟ ಶ್ರೀನಾಥ್ ರವರು, ಖ್ಯಾತ ಸಂಗೀತ ನಿರ್ದೇಶಕ ಕೆ ಕಲ್ಯಾಣ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರುಗಳಿಗೆ ಪುನೀತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಬಹುಮಾನ ಸಿಕ್ಕಿದೆ. ವೈ ಎನ್ ರವೀಂದ್ರ. ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್. ಜೋರಾಗಿ ಚಪ್ಪಾಳೆ ಬರಬೇಕು. ಅವ್ರೇನಪ್ಪ ಅಷ್ಟು ಚೆನ್ನಾಗಿ ಹಾಡಿದ್ರ ಅಂತ.
ಇದೇ ಸಂದರ್ಭದಲ್ಲಿ ಶಿಕ್ಷಣ ಹಾಗೂ ಸಮಾಜ ಸೇವೆಯಲ್ಲಿನ ಗಣನೀಯ ಸೇವೆಯನ್ನು ಗುರುತಿಸಿ ನಿವೃತ್ತ ಪ್ರಾಂಶುಪಾಲರು ಹಾಗೂ ಅನು ಮ್ಯೂಸಿಕ್ ಅಕಾಡೆಮಿ ಸಂಸ್ಥಾಪಕರಾದ ಶ್ರೀ ಡಾಕ್ಟರ್ ಸ್ಯಾಕಿ ಶಾಮುರವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪುನೀತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿ ಪುರಸ್ಕರಿಸಲಾಯಿತು.
ಕಾಲೇಜ್ ಎಷ್ಟು ಜನ ಅವರ ವಿದ್ಯಾರ್ಥಿಗಳು ಇವತ್ತು ದೊಡ್ಡ ದೊಡ್ಡ ಸಂಸ್ಥೆನಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರ್ಬೋದು, ಸಂತೋಷ ಪಡಿ. ಅದಾದ್ಮೇಲೆ ನಾಗಭೂಷಣ್ ಮಾಜಿ ಬಿ ಬಿ ಎಂ ಪಿ ಸದಸ್ಯರು, ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷರು, ಸಾಯಿ ಸಮಿತಿ ಅಧ್ಯಕ್ಷರು. ನೋಡಿ, ಇವರೆಲ್ಲರೂ ಶಿಕ್ಷಣದಲ್ಲಿರೋರೇನೆ. ಡಾಕ್ಟರ್ ಇದ್ದಾರೆ, ಶಿಕ್ಷಣದಲ್ಲಿದ್ದಾರೆ, ಚಿತ್ರ ಚಿತ್ರರಂಗದಲ್ಲಿದ್ದಾರೆ, ಪ್ರತಿಯೊಬ್ಬರು ಇಲ್ಲಿ ಬಂದಿದ್ದಾರೆ. ನಮ್ಮ ಎಲ್ಲದಕ್ಕಿಂತ ನನಗೆ ಬಹಳ ಸಂತೋಷ ಅಂದ್ರೆ ಲಕ್ಷ್ಮೀನಾರಾಯಣ ಸಾಹೇಬರು ಬಹಳ ದೊಡ್ಡ ಹುದ್ದೆಯಲ್ಲಿದ್ರು, ತುಂಬಾ ಜನಕ್ಕೆ ಸಹಾಯ ಮಾಡಿದ್ದಾರೆ. ಅವರ ಸೇವೆ ಅಮೋಘ, ಸರ್ಕಾರದಲ್ಲಿ ಅವರು ಮಾಡಿರುವಂಥ ಸೇವೆ ಅಮೋಘ. ನಾವೆಲ್ಲ ನೋಡಿದ್ದೀವಿ, ನೀವೆಲ್ಲ ನೋಡಿದ್ರ. ಇಂಥ ಎಲ್ಲ ಮಹನೀಯರಿಗೂ ನಾವು ತಮ್ಮ ಪರವಾಗಿ, ನಮ್ಮ ಸಂಸ್ಥೆ ಪರವಾಗಿ ನಾವು ಹಾಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಎಲ್ಲರಿಗೂ ಡಾಕ್ಟರ್ ರಾಜ್ ಪ್ರಶಸ್ತಿ ಹಾಗೂ ಪುನೀತ್ ಆ, ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಎಲ್ಲ ರತ್ನಗಳಿಗೂ ಮತ್ತೊಮ್ಮೆ.
ಸಿದ್ಧಾರ್ಥ್ ಫೌಂಡೇಶನ್ ಅಂತ ಅಲ್ಲಿ ಜಾಯಿಂಟ್ ಸೆಕ್ರೆಟರಿ ಆಗಿದ್ದೀನಿ. ಕೆಲಸಗಳು ಮಾಡೋದಕ್ಕೆ ಸಾಕಷ್ಟು ಅವ ಅವಕಾಶಗಳೆಲ್ಲ ಕಲ್ಪಿಸ್ಕೊಂಡು ಕೆಲಸಗಳು ಮಾಡಿಕೊಂಡು ಒಟ್ಟಾರೆ ಸಮಾಜದಲ್ಲಿ ಶಾಂತಿ, ಸಹನೆ, ಒಳ್ಳೆತನ ಇವನ್ನ. ಸೊ ಈ ನಮ್ಮ ಸೋಷಿಯಲ್ ಸೆಕ್ಟರಲ್ಲಿ ಮತ್ತು ಮ್ಯೂಸಿಕ್ ಸೆಕ್ಟರಲ್ಲಿ ಮತ್ತು ಎಜುಕೇಷನ್ ಫೀಲ್ಡಲ್ಲಿ ಸಾಕಷ್ಟು ಕೆಲಸಗಳು ಮಾಡಿರೋದ್ರಿಂದ ಸಿಂಫೋನಿ ಸ್ಕೂಲ್ ಆಫ್ ಮ್ಯೂಸಿಕ್ ಅವರು ಗುರುತಿಸಿ ಇವತ್ತು ನನಗೆ ಪುನೀತ್ ರತ್ನ, ಸಿಂಫೋನಿ ಪುನೀತ್ ರತ್ನ ಅನ್ನೋ ಒಂದು ಅವಾರ್ಡನ್ನು ಕೊಟ್ಟಿದ್ದಾರೆ. ತುಂಬ ಸಂತೋಷವಾಗುತ್ತೆ. ಇದೊಂದು ಜವಾಬ್ದಾರಿ ಅಂತ ಅಂದ್ಕೊಳ್ತೀನಿ. ಅವಾರ್ಡ್ ಅನ್ನೋದು ಬಂದು ನಮ್ಗಿನ್ನೂ ಕೆಲಸಗಳು ಮಾಡಿ ಒಳ್ಳೆಯದಾಗಲಿ, ಬೇರೆಯವ್ರಿಗಿನ್ನೂ ಮುಂದಕ್ಕೆ ಸಾಗ್ತಾ ಹೋಗಿ ಅನ್ನೋದಕ್ಕೆ ಒಂದು ಜವಾಬ್ದಾರಿ ನಮ್ಮ ತಲೆ ಮೇಲೆ ಇಟ್ಟಂಗೆ ಅಂತ ನಾವು ಅಂದ್ಕೊಳ್ಳೋದು. ಸನ್ಮಾನ ಅಂದರೆ ಅದೇ ಅನ್ನೋದು ನಮ್ಮ ಒಂದು ಅರ್ಥ. ಸೊ ಅದಾಗಿ ಇವತ್ತು ಆ ಅವಾರ್ಡ್ ತಗೊಂಡಿದ್ದಕ್ಕೆ ತುಂಬ ಸಂತೋಷವಾಗಿರುತ್ತೆ. ಗುರುತಿಸೋದಕ್ಕೆ ಶಿವು ಸಾರು ಮತ್ತು ಸಿಂಫೋನಿ ಸ್ಕೂಲ್ ಆಫ್ ಮ್ಯೂಸಿಕ್ಕಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಕೆಲಸವನ್ನು ಮುಂದುವರಿಸ್ಕೊಂಡು ಇನ್ನೂ ಸಾಕಷ್ಟು ಕೆಲಸಗಳು ಮಾಡ್ ಮಾಡ್ತಾ ಹೋಗೋಣ ಅಂತ ಅನಿಸ್ತಾ ಇದೆ.